ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿನ್ನೆ ವೀಕ್ಲಿ ಮಾರ್ಕೆಟ್ ಇವೆಂಟ್ಸ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ನಾಳೆ ಅಂದ್ರೆ ಇವತ್ತು ಸೋಮವಾರ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಒಂದು ಬರೋದಿದೆ, ಅದ್ರ ಬಗ್ಗೆ ಗಮನ ಇರಲಿ ಅಂತ. ಫೈನಲಿ ಇವತ್ತು ಆ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ನ್ಯೂಸ್ ಅಲ್ಲಿ ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಬಹುದು, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ವಿಷಯವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನ ಮೆನ್ಷನ್ ಮಾಡಿದ್ರೆ ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ವಿಷಯಕ್ಕೆ ಹೋಗೋದಕ್ಕೆ ಮುಂಚೆ ಒಂದು ಅಲರ್ಟ್ ಮೆಸೇಜ್ ಅನ್ನ ನಿಮ್ಗೆ ಕೊಡ್ಲಿಕ್ಕೆ ಬಯಸ್ತೀನಿ. ಅದೇನಂತಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಅಕೌಂಟ್ ನೇಮ್ ಹಾಗೂ ಲೋಗೋನ ಬಳಸ್ಕೊಂಡು ಹಲವು ಫೇಕ್ ಚಾನೆಲ್ಗಳು ಕ್ರಿಯೇಟ್ ಆಗಿದ್ದಾವೆ. ಅವರುಗಳು ಹಲವರಿಗೆ ಮೆಸೇಜ್ ಮಾಡ್ತಿದ್ದಾರೆ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ. ಖಂಡಿತ ಯಾವುದೇ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಕ್ ಹೋಗ್ಬೇಡಿ, ಯಾಕಂದ್ರೆ ಅವೆಲ್ಲ ಕೂಡ ಫ್ರಾಡ್ಸ್ಟರ್ಸ್ ಅಕೌಂಟ್ಗಳು. ಸುಮ್ಮನೆ ನಿಮ್ಗಳಿಗೆ ಅಲ್ಲಿ ಫೇಕ್ ಲಾಭಗಳನ್ನ ತೋರಿಸಿ ನೀವು ಇನ್ವೆಸ್ಟ್ ಮಾಡೋ ತರ ಮಾಡಿ ಮೋಸ ಮಾಡ್ತಾರೆ. ಹಾಗಾಗಿ ಯಾವುದೇ ಗ್ರೂಪ್ಗೆ ಜಾಯ್ನ್ ಆಗಕ್ ಹೋಗ್ಬೇಡಿ. ಇನ್ ಕೇಸ್ ಆ ರೀತಿ ಯಾವ್ದಾದ್ರು ಮೆಸೇಜ್ ಬಂದಿದೆ ಅಂದ್ರೆ ಅಂತದನ್ನ ಫೇಕ್ ಚಾನಲ್ ಅಂತ ರಿಪೋರ್ಟ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ. ಇನ್ ಕೇಸ್ ಯಾರಾದ್ರೂ ಈಗಾಗಲೇ ಗ್ರೂಪ್ ಗಳಿಗೆ ಜಾಯ್ನ್ ಆಗಿದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಆಗಿ. ಅವ್ಯಾವು ನಮಗೆ ಸಂಬಂಧಪಟ್ಟಂತವಲ್ಲ, ಎಲ್ಲ ಫೇಕ್ ಚಾನಲ್ಸ್ ಹಾಗೆ ಫೇಕ್ ವಾಟ್ಸ್ಆಪ್ ಚಾನಲ್ಗಳು ಅಥವಾ ವಾಟ್ಸ್ಆಪ್ ಗ್ರೂಪ್ಗಳು. ನಾವು ನಮಗೆ ತಿಳಿದಿರುವಂತಹ ಮಾಹಿತಿಯನ್ನ ಯೂಟ್ಯೂಬ್ ನ ಮೂಲಕ ಹಂಚ್ಕೊಳ್ತೀವಿ ಅಷ್ಟೇ. ಯಾವುದೇ ರೀತಿಯ ಪೇಯ್ಡ್ ಸರ್ವಿಸಸ್ ಅನ್ನ ನಾವು ಕೊಡೋದಿಲ್ಲ. ಜೊತೆಗೆ ನಾವು ಯಾರನ್ನು ಯಾವ ಗ್ರೂಪ್ಗೂ ಜಾಯ್ನ್ ಆಗಿ ಅಂತ ಹೇಳೋದಿಲ್ಲ. ಇನ್ ಕೇಸ್ ಅಂತ ಏನಾದ್ರೂ ವಿಷಯ ಇದ್ರೆ ಅದನ್ನ ಡೈರೆಕ್ಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಬಂದ್ರೆ ಮಾತ್ರ ಅದು ಅಫಿಷಿಯಲ್ ಆಗಿರುತ್ತೆ, ನಮ್ಮದಾಗಿರುತ್ತೆ. ಬೇರೆ ನಿಮ್ಗೆ ಯಾರೇ ಮೆಸೇಜ್ ಮಾಡಿದ್ರು ಅಂತವನ್ನ ಇಗ್ನೋರ್ ಮಾಡಿ, ಇಮಿಡಿಯೇಟ್ಲಿ ರಿಪೋರ್ಟ್ ಕೂಡ ಮಾಡಿ ಆ ಪ್ಲಾಟ್ಫಾರ್ಮ್ ಅಲ್ಲಿ ಫೇಕ್ ಚಾನಲ್ಸ್ ಅಂತ. ಇದನ್ನ ಮಿಸ್ ಮಾಡದೆ ಮಾಡಿ ಎಲ್ಲರೂ ಕೂಡ, ಇನ್ ಕೇಸ್ ನಿಮ್ಗೆ ಆ ರೀತಿ ಮೆಸೇಜ್ ಬಂದಿದ್ರೆ. ಇನ್ನು ಇವತ್ತಿನ ನ್ಯೂಸ್ ಕಡೆ ಹೋಗೋಣ ಗೆಳೆಯರೆ. ಇವತ್ತು ಬರಬೇಕಾಗಿದ್ದಂತ ಇಂಪಾರ್ಟೆಂಟ್ ನ್ಯೂಸ್ ಅಂತಂದ್ರೆ ಅದು ಇನ್ಫ್ಲೇಷನ್ ಗೆ ಸಂಬಂಧಪಟ್ಟಂತಹ ಸುದ್ದಿ. ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿತ್ತು. ಪ್ರತಿ ತಿಂಗಳು 12ನೇ ತಾರೀಕು ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ. ಈ ಸಲ 14ನೇ ತಾರೀಕು ರಿಲೀಸ್ ಆಗಿದೆ. ಕಾರಣ 12 ಶನಿವಾರ ಬಂತು, ಹಾಗಾಗಿ ಇವತ್ತು ರಿಲೀಸ್ ಆಗಿದೆ. ಹಾಗಾದ್ರೆ ಇನ್ಫ್ಲೇಷನ್ ಯಾವ ರೀತಿ ಇದೆ? ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ? ಕಡಿಮೆ ಆಗೋದು ಮಾರ್ಕೆಟ್ಗೆ ಪಾಸಿಟಿವ್ ಸುದ್ದಿ ಆಗುತ್ತೆ, ಜಾಸ್ತಿ ಆಗೋದು ನೆಗೆಟಿವ್ ಸುದ್ದಿ ಆಗುತ್ತೆ. ಯಾವ ರೀತಿ ಇದೆ ಹಾಗಾದ್ರೆ ಈ ತಿಂಗಳಲ್ಲಿ ಅಂದ್ರೆ ಕಳೆದ ತಿಂಗಳ ಡೇಟಾ ಬಂದಿರೋದು ಜೂನ್ ನ ಇನ್ಫ್ಲೇಷನ್ ಡೇಟಾ ನೋಡಬಹುದು. India's retail inflation eases to 6 year low of 2.1% in June. 6 ವರ್ಷಗಳ ಲೋ ಬಂದಿದೆ ಈ ಸಲ. ಅಂದ್ರೆ 2.1% ಬಂದೇ ಇರಲಿಲ್ಲ 6 ವರ್ಷದ ಹಿಂದೆ ಬಂದದ್ದು. ಈಗ 6 ವರ್ಷದ ದಾಖಲೆಯನ್ನ ಮುರಿದಿದೆ ಅಂತಾನೆ ಹೇಳ್ಬೋದು 2.1% ಬರೋ ಮೂಲಕ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇನ್ಫ್ಲೇಷನ್ 2.1% ಬಂದಿದೆ, ಖಂಡಿತ ಕಡಿಮೆ ಇದೆ. RBI band ಏನಿದೆ 2 to 4% ಒಳಗಡೆ ಇರಬೇಕು ಅಂತ. ಖಂಡಿತ 4% ಒಳಗಡೆ ಈಗಾಗಲೇ ತುಂಬಾ ದಿನದಿಂದ ಬರ್ತಾ ಇದೆ. ಬಟ್ 2.1% ಮೊದಲನೇ ಸಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲೇ ಇದೆ 6 ವರ್ಷಗಳ ಕಡಿಮೆ ಅಂತ. ಇಲ್ಲಿ ಎಸ್ಟಿಮೇಷನ್ ಎಷ್ಟಿತ್ತು ಅದ್ರ ಮೇಲೆ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ. ಎಕನಾಮಿಸ್ಟ್ ಈ ಹಿಂದೆ ಎಷ್ಟು ಎಸ್ಟಿಮೇಟ್ ಮಾಡಿದ್ರು? 2.1% ಇತ್ತ ಅದು ಅಥವಾ ಅದಕ್ಕಿಂತ ಜಾಸ್ತಿ ಇತ್ತ ಅಥವಾ ಅದಕ್ಕಿಂತ ಕಡಿಮೆ ಇತ್ತ? ಇದ್ರ ಮೇಲೆ ರಿಯಾಕ್ಷನ್ ಬರೋದು. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಎಸ್ಟಿಮೇಟ್ ಅನ್ನ ನಾನು ಕವರ್ ಮಾಡಿದ್ದೆ ಗೆಳೆಯರು, ನೋಡಬಹುದು. ಇವತ್ತೇ ರಿಲೀಸ್ ಆಗಿರುವಂತ ಡೇಟಾ ಇದು, ಜುಲೈ 14. ಫೋರ್ಕಾಸ್ಟ್ ನೋಡಬಹುದು, 2.5% ಇತ್ತು. ಆಕ್ಚುಯಲ್ ಆಗಿ ರಿಪೋರ್ಟ್ ಆಗಿರೋದು 2.1%. ಅಂದ್ರೆ ಬಿಗ್ ಪಾಸಿಟಿವ್ ಆಯ್ತು. ಯಾಕಂದ್ರೆ ಎಸ್ಟಿಮೇಟ್ ಗಿಂತ 0.4% ಡಿಕ್ಲೈನ್ ಆಗಿದೆ, ಕಡಿಮೆ ಬಂದಿದೆ. ಯಾಕಂದ್ರೆ ಇನ್ಫ್ಲೇಷನ್ ಕಡಿಮೆ ಆಗೋದು ಮಾರ್ಕೆಟ್ಗೆ ಪಾಸಿಟಿವ್. ಯಾಕಂದ್ರೆ RBI ಲಿಕ್ವಿಡಿಟಿಗೆ ಸಂಬಂಧಪಟ್ಟಂತೆ ನಿರ್ಧಾರಗಳನ್ನು ತಗೊಳ್ಬಹುದು. ಇನ್ನು ಹಿಂದಿನ ಡೇಟಾಗಳನ್ನ ನೋಡಬಹುದು. ಹಿಂದಿನ ತಿಂಗಳು ಅಂದ್ರೆ ಮೇ ಡೇಟಾ 3% ಎಸ್ಟಿಮೇಟ್ ಇತ್ತು, 2.82 ಬಂತು. ಅದಕ್ಕೆ ಮುಂಚೆ 3.27 ಎಸ್ಟಿಮೇಟ್ ಇತ್ತು, 3.16 ಬಂತು. ಕಂಟಿನ್ಯೂಸ್ಲಿ ಇತ್ತೀಚಿನ ದಿನಗಳಲ್ಲಿ ನವೆಂಬರ್ 2024 ಇಂದ ಕೂಡ ಎಸ್ಟಿಮೇಟ್ ಗಿಂತ ಕಡಿಮೆನೆ ಬರ್ತಾ ಇದೆ. ಒಳ್ಳೆ ಪ್ರಮಾಣದಲ್ಲಿ ಕಂಟ್ರೋಲ್ ಆಗ್ತಾ ಇದೆ ಇನ್ಫ್ಲೇಷನ್. ಹಾಗಾಗಿನೇ RBI confident ಆಗಿ ರೇಟ್ ಕಟ್ಸ್ ಅನ್ನ ಮಾಡಿದ್ದು. ಲಾಸ್ಟ್ ಟೈಮ್ ಅಂತೂ 50 ಬೇಸಿಸ್ ಪಾಯಿಂಟ್ಸ್ ರೇಟ್ ಕಟ್ ಮಾಡ್ಬಿಟ್ರು, ಜಂಬೋ ರೇಟ್ ಕಟ್. ಅದಕ್ಕೆ ಕಾರಣನೇ ಈ ರೀತಿಯ ಪರ್ಫಾರ್ಮೆನ್ಸ್. ಹಾಗೆ ಕೆಲವರು ಕೇಳ್ಬೋದು, ಮಾರ್ಕೆಟ್ ಅಂತೂ ಚೆನ್ನಾಗಿ ಪರ್ಫಾರ್ಮ್ ಮಾಡೇ ಇಲ್ಲ ಅಂತನ. ಖಂಡಿತ ಮಾರ್ಕೆಟ್ಗೆ ಹಲವು ಬೇರೆ ಬೇರೆ ನೆಗೆಟಿವ್ ಸುದ್ದಿಗಳಿದಾವೆ, ಅದ್ರ ಬಗ್ಗೆ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಾನೇ ಸಾಕಷ್ಟು ವಿಡಿಯೋಗಳಲ್ಲಿ ಕವರ್ ಮಾಡಿದ್ದೀನಿ. ಆದ್ರೆ ಡೊಮೆಸ್ಟಿಕ್ ಫ್ರಂಟ್ ಅಲ್ಲಿ ನಮ್ಮ ಮಾರ್ಕೆಟ್ಗೆ ಅಂತ ನೆಗೆಟಿವ್ ನ್ಯೂಸ್ ಯಾವ್ದು ಇಲ್ಲ. ಸದ್ಯದ ಮಟ್ಟಿಗೆ ಇರೋದು ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ಸರಿ ಇಲ್ಲದೆ ಇರೋದು. ಡೊಮೆಸ್ಟಿಕ್ ಫ್ರಂಟ್ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಒಳ್ಳೆ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಅದರಲ್ಲೂ ಈ ಸಲ ಇನ್ನೂ ಒಳ್ಳೆ ಡೆವಲಪ್ಮೆಂಟ್ ಕಂಡು ಬಂದಿದೆ. 2.5 ಎಸ್ಟಿಮೇಟ್ ಮಾಡಿದ್ರೆ 2.1% ಬಂದಿದೆ. ಇದು ಗ್ರೋತ್ ಗೆ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಕೂಡ ಮಾಡುತ್ತೆ. ಯಾಕಂದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಮುಂದಿನ ದಿನಗಳಲ್ಲಿ RBI. But RBI next rate cut ಮಾಡುವಂತ ಚಾನ್ಸಸ್ ಕಡಿಮೆ. ಅದರ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು, ಬಟ್ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ. ಇನ್ನು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. Retail inflation dips to a 77 month low. ಇದರಲ್ಲೂ ಫುಡ್ ಇನ್ಫ್ಲೇಷನ್ ತುಂಬಾನೇ ಕನ್ಸರ್ನಿಂಗ್ ಆಗಿರ್ತಾ ಇತ್ತು, ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೀವು ಇಲ್ಲಿ ನೋಡಬಹುದು, -1.1% ಆಗಿದೆ ಜೂನ್ ಅಲ್ಲಿ. ಮೇನಲ್ಲಿ ಇದು 1% ಪಾಸಿಟಿವ್ ಇತ್ತು. ರಿಟೇಲ್ ಇನ್ಫ್ಲೇಷನ್ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕಂಟ್ರೋಲ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಯಾವ್ಯಾವ ಫುಡ್ ಪ್ರೈಸಸ್ ಚೇಂಜಸ್ ಆಗಿದೆ? ಸೆರಿಯಲ್ಸ್ ಅಂಡ್ ಪ್ರಾಡಕ್ಟ್ಸ್ ಮೇನಲ್ಲಿ 4.8 ಇತ್ತು, ಜೂನ್ ಅಲ್ಲಿ 3.7 ಇಳಿದಿದೆ. ಆಯಿಲ್ ಅಂಡ್ ಫ್ಯಾಟ್ 17.9 ಇಂದ 17.8 ಇಳಿದಿದೆ, ಅಲ್ಲೂ ಕೂಡ ಸ್ವಲ್ಪ ಡಿಕ್ಲೈನ್ ಆಗಿದೆ. ಫ್ರೂಟ್ಸ್ 12.7 ಇಂದ 12.6 ಇಳಿದಿದೆ. ವೆಜಿಟಬಲ್ಸ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೇನಲ್ಲಿ 13.7% ಡೌನ್ ಇತ್ತು, ಈಗ 19% ಡೌನ್ ಆಗಿದೆ. ಇನ್ನು ಪಲ್ಸಸ್ ಅಂಡ್ ಪ್ರಾಡಕ್ಟ್ಸ್ ಅಲ್ಲಿ 11.8% ಡಿಕ್ಲೈನ್ ಆಗಿದೆ. ಮೇನಲ್ಲಿ 8.2% ಇತ್ತು. ಕ್ಲಾದಿಂಗ್ ಅಂಡ್ ಫುಟ್ವೇರ್ 2.7% ಇದ್ದದ್ದು 2.6 ಇಳಿದಿದೆ. ಹೌಸಿಂಗ್ 3.2 ಇದ್ದದ್ದು 3.2 ಇದೆ. ಮಿಸ್ಲೇನಿಯಸ್ ಸ್ವಲ್ಪ ಜಾಸ್ತಿ ಆಗಿದೆ, 5.2 ಇಂದ 5.5 ಗೆ ಅಪ್ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಫುಡ್ ಇನ್ಫ್ಲೇಷನ್ ಸ್ವಲ್ಪ ಕನ್ಸರ್ನಿಂಗ್ ಆಗಿರ್ತಾ ಇತ್ತು, ಬಟ್ ಅಲ್ಲಿ ಕಂಟ್ರೋಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದೊಂದು ಬಿಗ್ ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬಹುದು. ಇನ್ನು ಇನ್ಫ್ಲೇಷನ್ ರೆಡ್ಯೂಸ್ ಆಗೋದ್ರಿಂದ ಮಾರ್ಕೆಟ್ಗೆ ಯಾವ ರೀತಿ ಪಾಸಿಟಿವ್ ಆಗುತ್ತೆ ಇಲ್ಲಿ ನೋಡಬಹುದು. Room for more cuts. Subdued inflation environment has given the Reserve Bank of India the room to ease rates. ಈಗಾಗಲೇ ಹಿಂದಿನ ಜೂನ್ ಮೀಟಿಂಗ್ ಅಲ್ಲಿ 50 ಬೇಸಿಸ್ ಪಾಯಿಂಟ್ಸ್ ಅನ್ನ ರಿಡಕ್ಷನ್ ಮಾಡಿದೆ. ಈಗ 5.5% ನೋಡ್ಲಿಕ್ಕೆ ಸಿಗ್ತಾ ಇದೆ. Overall 100 basis point cut ಆಗಿದೆ. ಇನ್ನು ಕೂಡ ಕಟ್ ಮಾಡುವಂತ ಅವಕಾಶ ಇರುತ್ತೆ ಇನ್ಫ್ಲೇಷನ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದ್ರೆ. ಅದೇ ರೀತಿಯ ಪರ್ಫಾರ್ಮೆನ್ಸ್ ಈಗ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ಏನಾಗುತ್ತೆ, ಇಂಟ್ರೆಸ್ಟ್ ರೇಟ್ ಕಡಿಮೆ ಆದ್ರೆ ಕಂಪನೀಸ್ ಗಳ ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಜಾಸ್ತಿ ಆಗುತ್ತೆ. ಅಂದ್ರೆ ಕಡಿಮೆ ಇಂಟ್ರೆಸ್ಟ್ ರೇಟ್ ಅಲ್ಲಿ ಹಣ ಸಿಗುವಂತ ಸಂದರ್ಭದಲ್ಲಿ ಕಂಪನೀಸ್ ಏನ್ ಮಾಡ್ತವೆ? ತಮ್ಮ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ ನೋಡ್ತಾರೆ. ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇದ್ದಾಗ ಪ್ರೈಸಸ್ ಕೂಡ ಕಂಟ್ರೋಲ್ ಅಲ್ಲಿ ಇರುತ್ತೆ. RBI liquidity provide ಮಾಡುವಂತ ಸಂದರ್ಭದಲ್ಲಿ ಅವುಗಳಿಗೆ, ಅಂದ್ರೆ ಕಂಪನೀಸ್ಗೆ ಡೆವಲಪ್ಮೆಂಟ್ ಗೆ ಅವಕಾಶ ಇರುತ್ತೆ. ಹಾಗಾಗಿ ಕ್ಯಾಪೆಕ್ಸ್ ಅನ್ನ ಮಾಡಬಹುದು, ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಅನ್ನ ಜಾಸ್ತಿ ಮಾಡಬಹುದು. ಈ ಅವಕಾಶಗಳಿದ್ದಂತ ಸಂದರ್ಭದಲ್ಲಿ ಏನಾಗುತ್ತೆ? ಎಕಾನಮಿಗೆ ಕಾಂಟ್ರಿಬ್ಯೂಷನ್ ಬರಕ್ ಶುರು ಆಗುತ್ತೆ, ಗ್ರೋ ಆಗ್ಲಿಕ್ಕೆ ಶುರು ಆಗುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೆ RBI rate hike ಮಾಡುತ್ತೆ. ಆಗ ಲಿಕ್ವಿಡಿಟಿ ಸಿಗೋದಿಲ್ಲ, ಗ್ರೋತ್ ಸ್ಲೋ ಆಗುತ್ತೆ. ಬಟ್ ಯಾವಾಗ ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇರುತ್ತೋ ಆಗ ಗ್ರೋತ್ ಗೆ ಅವಕಾಶಗಳು ಜಾಸ್ತಿ ಆಗುತ್ತೆ. ಆಗ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಯಾಕಂದ್ರೆ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡೋದು ಗ್ರೋತ್ ಅನ್ನ. ಗ್ರೋತ್ ಇದೆಯಾ, ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಗ್ರೋತ್ ಇಲ್ವಾ, ಸ್ಲೋ ಆಗ್ತಿದ್ಯಾ, ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ. ಹಾಗೆ ಹಲವಾರು ಎಕ್ಸ್ಪರ್ಟ್ಸ್ ಕೂಡ ಹೇಳ್ತಾ ಇರೋದು ನೋಡಬಹುದು. Economist expect the trend to continue but say the Reserve Bank is unlikely to budge on rates so soon. ಅಂದ್ರೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕಟ್ ಮಾಡುವಂತ ಚಾನ್ಸಸ್ ಇಲ್ವೇ ಇಲ್ಲ. ಯಾಕೆಂತಂದ್ರೆ ಕಳೆದ ಮೀಟಿಂಗ್ ಅಲ್ಲೇ ಕಟ್ ಮಾಡ್ಬಿಡುತ್ತೆ 50 ಬೇಸಿಸ್ ಪಾಯಿಂಟ್ಸ್ ಅನ್ನ. ಅಗ್ರೆಸಿವ್ ಆಗಿ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕಟ್ ಮಾಡುವಂತ ಚಾನ್ಸಸ್ ಕಡಿಮೆನೆ. ಯಾಕಂದ್ರೆ ಈಗಾಗಲೇ ರೇಟ್ ಕಟ್ಸ್ ನ ಮೂಲಕ ಹಾಗೆ ಓಪನ್ ಮಾರ್ಕೆಟ್ ಆಪರೇಷನ್ಸ್ ನ ಮೂಲಕ ಕೂಡ ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡಿದೆ RBI. ಹಾಗಾಗಿ ಈಗ ಅಗ್ರೆಷನ್ ತೋರಿಸೋದಿಲ್ಲ. ಬಟ್ ಅದರ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕಟ್ ಮಾಡುತ್ತೆ ಅನ್ನೋ ಗೊತ್ತಿಲ್ಲ. ಒಟ್ಟಿನಲ್ಲಿ RBI ಹತ್ರ ಆಪ್ಷನ್ ಅಂತೂ ಇರುತ್ತೆ, ಬೇಕಿದ್ರೆ ಕಟ್ ಮಾಡಬಹುದು ಅಂತ ಪಾಸಿಬಿಲಿಟಿ ಅಂತೂ ಇದ್ದೇ ಇರುತ್ತೆ ಇನ್ಫ್ಲೇಷನ್ ಕಂಟ್ರೋಲ್ ಅಲ್ಲಿ ಇದ್ರೆ. ಜೊತೆಗೆ ನೋಡಬಹುದು, RBI to maintain pause in the coming 1 to 2 meetings. One ಅಥವಾ ಎರಡು ಮೀಟಿಂಗ್ಸ್ ಅಲ್ಲಿ ರೇಟ್ ಪಾಸ್ ಅನ್ನೇ ಮಾಡಬಹುದು ಅನ್ನೋಂತ ಮಾತನ್ನ ಎಕ್ಸ್ಪರ್ಟ್ಸ್ ಕೂಡ ಹೇಳ್ತಿದ್ದಾರೆ. ಓಕೆ, ಓವರ್ ಆಲ್ ನೋಡಿದಾಗ ನಮ್ಮ ಮಾರ್ಕೆಟ್ ಅಲ್ಲಂತೂ ಚೆನ್ನಾಗಿದೆ ಟ್ರೆಂಡ್. ಅಂದ್ರೆ ಮಾರ್ಕೆಟ್ ಅಂದ್ರೆ ಇನ್ಫ್ಲೇಷನ್ ವಿಚಾರದಲ್ಲಿ ಇನ್ಫ್ಲೇಷನ್ ಕಂಟ್ರೋಲ್ ಆಗ್ತಾ ಇದೆ, RBI rate cut ಮಾಡಿದೆ. ಬಟ್ ಸ್ಟಿಲ್ ಮಾರ್ಕೆಟ್ ಅಂತೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿಲ್ವಲ್ಲ ಅಂತ ಕೇಳೋರು ಇದ್ದೀರಿ. ಅದಕ್ಕೆ ಕಾರಣ ನಿಮ್ಗೆ ಗೊತ್ತಿದೆ, ನಮ್ಮ ಟ್ರಂಪ್ ಅಣ್ಣ. ಟ್ರಂಪ್ ಅಣ್ಣ ಮಾರ್ಕೆಟ್ ನ ಕಟ್ ಹಾಕ್ತಿದ್ದಾರೆ ಅಂತಾನೆ ಹೇಳ್ಬೋದು. ಟ್ಯಾರಿಫ್ ಮೂಲಕ ಇವರು ಮಾರ್ಕೆಟ್ ನ ಸ್ವಲ್ಪ ಹಿಂದಕ್ಕೆ ತಳ್ತಿದ್ದಾರೆ. ಇನ್ನು ಅಮೆರಿಕನ್ ಫೆಡ್ ರೇಟ್ ಕಟ್ ಮಾಡ್ತಿಲ್ಲ, ಅದಕ್ಕೂ ಕೂಡ ಟ್ರಂಪ್ ಅಣ್ಣನೇ ಕಾರಣ. ಅಮೆರಿಕದ ಫೆಡರಲ್ ರಿಸರ್ವ್ ಟ್ರಂಪ್ ಅಣ್ಣನ ಟ್ಯಾರಿಫ್ ಕಾರಣಕ್ಕೆ ಗ್ರೋತ್ ನ ಮೇಲೆ ಯಾವ ರೀತಿ ಅಡ್ವರ್ಸ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ಕಾಯ್ತಾ ಇದೆ. ಯಾಕಂದ್ರೆ ಟ್ಯಾರಿಫ್ ವಿಚಾರದಲ್ಲಿ ನೋಡಿದಾಗ ಟ್ಯಾರಿಫ್ ಹಾಕಿದ್ರು ಅಂತ ಪ್ರಾಡಕ್ಟ್ಸ್ ಅನ್ನೇನು ಕಮ್ಮಿಗೆ ಮಾರೋದಿಲ್ಲ ಯಾರು. ಪ್ಲಸ್ ಟ್ಯಾರಿಫ್ ಅನ್ನ ಸೇರಿಸಿ ಪ್ರಾಡಕ್ಟ್ಸ್ ಜಾಸ್ತಿ ಆಗುತ್ತೆ ಪ್ರೈಸ್, ಮಾರ್ಜಿನ್ಸ್ ಕಮ್ಮಿ ಆಗ್ಬೋದು ಸ್ವಲ್ಪ ಕಂಪನಿಗಳಿಗೆ, ಹಾಗಂತ ಲಾಸ್ ಗಂತೂ ಮಾರೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು ಪ್ರಾಡಕ್ಟ್ 100 ರೂಪಾಯಿದು ಅಂತಂದ್ರೆ 100 ರೂಪಾಯಿಗೆ ಮಾರ್ತಿದೆ ಕಂಪನಿ ಅಮೆರಿಕಾದಲ್ಲಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಮ್ಮ ಭಾರತದ ಕಂಪನಿ ಅಂತ ಇಟ್ಕೊಳ್ಳೋಣ, 30% ಟ್ಯಾರಿಫ್ ಹಾಕಿದ್ರು ಅಂತ ಇಟ್ಕೊಳ್ಳಿ, 130 ರೂಪಾಯಿ ಆಗುತ್ತೆ 100 ರೂಪಾಯಿ ಪ್ರಾಡಕ್ಟ್ ನ ಬೆಲೆ. ಆಗ ಕಂಪನಿ ಏನ್ ಮಾಡುತ್ತೆ? 70 ರೂಪಾಯಿ ಮಾಡೋದಿಲ್ಲ ಅಥವಾ 100 ರೂಪಾಯಿಗೆ ಮಾರೋದಿಲ್ಲ. ಆಗ ಅವ್ರೇನ್ ಮಾಡ್ತಾರೆ? ಟ್ಯಾರಿಫ್ ಅನ್ನ ಆಡ್ ಮಾಡ್ತಾರೆ, 130 ರೂಪಾಯಿ ಆಗುತ್ತೆ. ಇನ್ ಕೇಸ್ ಕಂಪನಿ ಸ್ವಲ್ಪ ತನ್ನ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆದ್ರೂ ಪರವಾಗಿಲ್ಲ, ಕಡಿಮೆ ಮಾಡೋಣ ಅಂತ ಮಾಡಿದ್ರೆ ಎಷ್ಟ್ ಮಾಡ್ಬೋದು? ಒಂದ್ 10% ಕಡಿಮೆ ಮಾಡ್ಬೋದಾ ಅಥವಾ 10 ರುಪೀಸ್ ಕಡಿಮೆ ಮಾಡ್ಬೋದಾ? 120 ರುಪೀಸ್ ಮಾರ್ಬೋದು. 100 ರೂಪಾಯಿ ಬೆಲೆ ವಸ್ತು 120 ರೂಪಾಯಿ ಆಯ್ತು ಅಂದ್ರೆ ಅಲ್ಲಿನ ಕನ್ಸ್ಯೂಮರ್ಸ್ಗೆ ಹೊಡೆತ ಅಲ್ವಾ? ಆಗ ಏನಾಗುತ್ತೆ? ಇನ್ಫ್ಲೇಷನ್ ಸ್ಪೈಕ್ ಆಗುತ್ತೆ. ಇನ್ಫ್ಲೇಷನ್ ಸ್ಪೈಕ್ ಆದ್ರೆ ಗ್ರೋತ್ ಸ್ಲೋ ಆಗುತ್ತೆ. ಈಗಾಗಲೇ ಗ್ರೋತ್ ಸ್ಲೋ ಆಗಿದೆ, ಫೆಡ್ ರೇಟ್ ಕಟ್ ಮಾಡ್ತಿಲ್ಲ, ಕಂಪನಿಗಳು ಡಿಸ್ಕ್ರಿಷನರಿ ಸ್ಪೆಂಡ್ ಮಾಡ್ತಿಲ್ಲ, ಗ್ರೋತ್ ಈಗಾಗಲೇ ಸ್ಲೋ ಆಗಿದೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಇನ್ನೂ ಸ್ಲೋ ಆಗುತ್ತೆ, ರೇಟ್ ಕಟ್ ಮಾಡೋಕೆ ಆಗೋದಿಲ್ಲ. ಇವೆಲ್ಲ ಗೊಂದಲಗಳು ಫೆಡ್ ಹತ್ರ ಇದೆ. ಹಾಗಾಗಿನೇ ಸುಮಾರು ಅಫಿಷಿಯಲ್ಸ್ ರೇಟ್ ಕಟ್ ಮಾಡಬೇಕು ಅನ್ನುವಂತ ಒಪಿನಿಯನ್ಸ್ ಇದ್ರು ಕೂಡ ಬಟ್ ಸದ್ಯದ ಮಟ್ಟಿಗೆ ವೈಟ್ ಅಂಡ್ ವಾಚ್ ಪಾಲಿಸಿಯನ್ನೇ ಬಳಸ್ತಿದ್ದಾರೆ. ಹಾಗಾಗಿನೇ ಎಸ್ಪೆಷಲಿ ಅಮೆರಿಕದ ಎಕ್ಸ್ಪೋರ್ಟ್ಸ್ ಮೇಲೆ ಅಥವಾ ಅಮೆರಿಕದಲ್ಲಿ ಹೆಚ್ಚು ಬಿಸ್ನೆಸ್ ಅನ್ನು ಹೊಂದಿರುವಂತಹ ಕಂಪನೀಸ್ ಈಗಲೂ ಕೂಡ ಸ್ವಲ್ಪ ಪ್ರೆಷರ್ ಅಲ್ಲೇ ನೋಡ್ಲಿಕ್ಕೆ ಸಿಗ್ತಿದಾವೆ.
ನಮ್ಮ ಇಂಡಿಯನ್ ಕಂಪನೀಸ್. ಇನ್ನು ಟ್ರಂಪ್ ಹಾಗೂ ಪೊವೆಲ್ ಜೊತೆಗೆ ಹಗ್ಗಜಗ್ಗಾಟ ಅಂತೂ ನಡೀತಾನೆ ಇದೆ. ಟ್ರಂಪ್ ಅವರು ಡೈರೆಕ್ಟ್ ಆಗಿ ಪೊವೆಲ್ ಅವರನ್ನ ಕ್ರಿಟಿಸೈಸ್ ಮಾಡ್ತಿದ್ದಾರೆ, ನೋಡಬಹುದು. ನಿನ್ನೆ ಕೂಡ "I hope he quits", ಯಾಕಂದ್ರೆ ಟ್ರಂಪ್ಗೆ ಅವರನ್ನ ಕಿತ್ತಾಕುವಂತ ಅಧಿಕಾರ ಇಲ್ಲ, ಹಾಗಾಗಿ ಕ್ವಿಟ್ ಮಾಡ್ಲಿ ಅಂತಾನೆ ಬಯಸ್ತಿದ್ದಾರೆ. ಬಟ್ ಪೊವೆಲ್ ಅವರು ಕ್ವಿಟ್ ಮಾಡ್ತಾ ಇಲ್ಲ. ಹೀಗೆ ಹಗ್ಗಜಗ್ಗಾಟ ನಡೀತಾ ಇದೆ. ಇನ್ನು CME Fed watch prediction ಏನಾದ್ರೂ ಪಾಸಿಟಿವ್ ಇದೆಯಾ ಅಂತ ನೋಡಿದ್ರೆ ಪ್ರಾಬಬಿಲಿಟೀಸ್ ನೋಡಬಹುದು. 93% ನೋ ಚೇಂಜ್ ಅಂತ ಹೇಳ್ತಿದೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ, ಅಂದ್ರೆ ಜುಲೈ 30ಕ್ಕೆ. ಜಸ್ಟ್ 6.7% ಪ್ರಾಬಬಿಲಿಟಿ ಇದೆ ರೇಟ್ ಕಟ್ ಅಂತ ಹೇಳ್ತಿದೆ. ಬಹುಶಃ ಈ ಪ್ರಾಬಬಿಲಿಟಿ ನಿಜಾನೇ ಆಗ್ಬೋದು. ರೇಟ್ ಕಟ್ ನ ಚಾನ್ಸಸ್ ನೆಕ್ಸ್ಟ್ ಮೀಟಿಂಗ್ ಅಲ್ಲೂ ಕೂಡ ಕಡಿಮೆನೆ. ಬಟ್ ನೋಡೋಣ. ಲಾಸ್ಟ್ ಮೀಟಿಂಗ್ ಅಲ್ಲಿ ಹಲವರು ರೇಟ್ ಕಟ್ ಬಗ್ಗೆ ಒಲವನ್ನು ಹೊಂದಿದ್ದಾರೆ. ಬಟ್ ಸ್ಟಿಲ್ ಕೆಲವೊಂದು ಕನ್ಸರ್ನ್ಸ್ ಇದ್ದೇ ಇದೆ. ಸೊ ನಮ್ಮ ಮಾರ್ಕೆಟ್ ಅಲ್ಲಂತೂ ಡೊಮೆಸ್ಟಿಕ್ ಫ್ರಂಟ್ ಅಲ್ಲಿ ಇನ್ಫ್ಲೇಷನ್ ವಿಚಾರದಲ್ಲಿ ಬಿಗ್ ಪಾಸಿಟಿವ್ ಅಪ್ಡೇಟ್ ಅಂತ ಹೇಳ್ಬೋದು. 2.5 ಎಸ್ಟಿಮೇಟ್ ಇದ್ರೆ 2.1% ಬಂದಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಸ್ ಆಫ್ now flat ಆಗಿ ಟ್ರೇಡ್ ಆಗ್ತಿದೆ. ಅಲ್ಲೇನು ಅಂತ ರಿಯಾಕ್ಷನ್ ಇಲ್ಲ. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಗುಡ್ ನ್ಯೂಸ್ ಅಂದ ತಕ್ಷಣ ಪಾಸಿಟಿವ್ ಆಗಿರ್ಬೇಕು ಅಂತ ಏನಿಲ್ಲ. ಡೊಮೆಸ್ಟಿಕ್ ಫ್ರಂಟ್ ಗುಡ್ ನ್ಯೂಸ್ ಇದೆ, ಬಟ್ ಮ್ಯಾಕ್ರೋ ಎಕನಾಮಿಕ್ ಕಂಡೀಷನ್ಸ್ ಏನು ಅಷ್ಟು ಚೆನ್ನಾಗಿಲ್ಲ. ಅದು ನಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ಹೋಪ್ ಇಟ್ಕೊಳ್ಬಹುದು ಅಷ್ಟೇ, ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.